ಹರೇ ರಾಮ. Kalaswada YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಆರಾಮಿದ್ರ? ನಾನಿವತ್ತು ಹವ್ಯಕರಿಗೆಲ್ಲ ಇಷ್ಟ ಆದಂತಹ ಅಪ್ಪೆ ಹಣ್ಣಿಗೆ ಹೆಕ್ಕೆ ಮಂಜಿ ಒಂದಷ್ಟು. ನಾನಿವತ್ತು ಅಪ್ಪೆ ಹಣ್ಣಿನ ರಸನ ವರ್ಷ ಪೂರ್ತಿ ಹೆಂಗೆ ಇಟ್ಕೊಂಬುದು ತೋರಿಸ್ತೀಕ. ಅಪ್ಪೆ ಹಣ್ಣು ಹೆಕ್ಕಿ ತೊಳ್ಕೊಂಬಂದು ಇಟ್ಕೊಳ್ಳವು. ಇಲ್ಲಿ ನಾನು ಬಿಸಿ ನೀರು ಇಟ್ಕಂಜಿ ಕುದಿಯಲೆ. ಕುದೀತಾ ಇದ್ದಾಗ ಅದ್ನಿಗವ ಒಂದೊಂದೇ ಹಾಕಿ ಒಂದು ಬೋಗಣ ತುಂಬ ಹಾಕಿ ಬೇಯಿಸ್ಕೊಂಡ್ರೆ ಆತು, ಎಷ್ಟಿದ್ದ ಅಷ್ಟು. ಅಪ್ಪೆ ಹುಳಿಗೆಲ್ಲ ಬೇಯಿಸ್ದಂಗೆ ಹದ ಮೆತ್ತಗೆ ಬೇಯಿಸ್ಕೊಳ್ಳವು. ಹಿಂಗೆ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ನಮಗೆ ಅಪ್ಪೆ ರಸ ಬಳಕೆ ಮಾಡಲು ಸಿಕ್ತು. ನನ್ನ ಭಾಷೆ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ ಅಕ್ಕ. ನೋಡಿ ಇಲ್ಲಿ ಮೆತ್ತಗೆ ಬೇಯಿಸ್ಕೆಂಜಿ ಅದನ್ನ ತೆಗೆದು ತಣಿಯಲ್ಲಿ ಬಿಡವು. ತಣದ ಮೇಲೆ ನಾವು ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ಹಿಂಡ್ದಂಗೆ ಹಿಂಡಿಟ್ಕೊಳ್ಳವು. ಅಪ್ಪೆ ಹಣ್ಣು ಹಿಂಡಲೆಲ್ಲ ಗೊತ್ತಿದ್ದಲ್ಲ ಹೆಂಗುವ. ಈ ದಪ್ಪ ಗುಳದಿಂದವ ಹುಳಿಗೋಜು ಮಾಡೋದನ್ನು ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ನೀಕಿ ಬೇಕೋಳಾದರೆ ಡಿಸ್ಕ್ರಿಪ್ಷನ್ನಲ್ಲಿರ್ತು ನೋಡಿ. ನಮಗೆಲ್ಲ ಟೈಮಲ್ಲೂ ಲಿಂಬು ಸಿಗದೆ ಇದ್ದಾಗ ಅದರ ಬದಲಿಗೆ ಈ ಹುಳಿಯನ್ನೇ ಉಪಯೋಗಿಸ್ಕೊಳ್ಳಕ್ಕು. ಪಲ್ಯಕ್ಕೆ, ಅಪ್ಪೆ ಹುಳಿಗೆ, ಹಿಂಗೆ ಯಾವ್ದು ಲಿಂಬು ರಸ ಹಾಕ್ತಾರೆ ಅದಕ್ಕೆ ಬದಲಿಯಾಗಿ ಇದನ್ನು ಒಂದು ಚಮಚ ಅರ್ಧ ಚಮಚ ಅಂತ ಹುಳಿ ಪ್ರಮಾಣಕ್ಕೆ ತಕ್ಕಂಗೆ ಮಾಡ್ಕೊಳ್ಳಲಕ್ಕು. ಆ ಹಿಂಡಿದ ರಸಕ್ಕೆ ಹುರಿದುಪ್ಪಿದ್ರು ಹುರಿದುಪ್ಪು ಹಾಕ್ಕೊಳ್ಳಕ್ಕು, ಇಲ್ಲಾರ ಫ್ರಿಜ್ಜಲ್ಲಿ ಇಟ್ಕೊತೇಳಾದರೆ ಸಾದಾ ಉಪ್ಪಾದರೂ ನಡೀತು. ಹಾಕಿ ಸರಿ ಕರಡ್ಕೊಂಡು ಬಾಟ್ಲಿ ತುಂಬಿ ಇಟ್ಕೊಳ್ಳವು. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಒಂದು ಆರೆಂಟು ತಿಂಗಳ ಇಟ್ಟರು ಏನೂ ಹಾಳಾಗ್ತಿಲ್ಲ. ಫ್ರಿಜ್ಜಲ್ಲಂತೂ ನಮ್ಮನೆ ಅಪ್ಪೆ ರಸ ಎಲ್ಲ ಒಂದು ವರ್ಷವೂ ಇರ್ತು. ಬೇಕಾದಾಗ ಹುಳಿಗೊಜ್ಜ ಯಾವುದಾದ್ರೂ ಪದಾರ್ಥ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಥವಾ ಇನ್ನೊಂದು ಟೈಪ್ ಯಾವುದಾದ್ರು ಪದಾರ್ಥ ಇದ್ದರೆ ಮಾಡ್ತಿ, ಅಪ್ಲೋಡ್ ಮಾಡ್ತಿ ನೋಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಆತಾ.